ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದರೆ ನಾನು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಯಾವ ವಿಡಿಯೋನೂ ಮಿಸ್ ಮಾಡದೆ ನೀವು ನೋಡ್ಬೋದು. ಸೊ ಇವತ್ತು ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದರೆ ಚಾತುರ್ಮಾಸ್ಯದ ವ್ರತಗಳು ಮತ್ತು ದಾನಗಳು. ನಾನು ಎರಡು ವರ್ಷದ ಹಿಂದೆನೇ ವಿಡಿಯೋದಲ್ಲಿ ಒಂದು ಸ್ವಲ್ಪ ದಾನಗಳ ಬಗ್ಗೆ ಹೇಳಿದ್ದೀನಿ. ಸೊ ಚೆಕ್ ಮಾಡೋರು ಅದನ್ನು ಚೆಕ್ ಮಾಡ್ಕೋಬೋದು. ಆಮೇಲೆ ಗೋಪದ್ಮ ರಂಗೋಲಿ ಬಗ್ಗೆ ಹೇಳಿದ್ದೆ, ಆಮೇಲೆ ಭೂಮಿ ಪೂಜಾ ರಂಗೋಲಿ ಬಗ್ಗೆನೂ ನಾನು ಹೇಳಿದ್ದೀನಿ. ಸೊ ಅದರಲ್ಲಿರೋದನ್ನ ಒಂದು ಸ್ವಲ್ಪ ತಗೊಂಡು ಮತ್ತೆ ಹೊಸದು ಯಾವ್ದ್ಯಾವ್ದಿದೆ ಅಂತ ಅಂದ್ಕೊಂಡು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಚಾತುರ್ಮಾಸ್ಯದ ವ್ರತಗಳು ಭಾಳ ಸರಳ ಆಗಿರೋದು ಹೇಳ್ಕೊಡ್ಲಿಕತ್ತೀನಿ. ಯಾಕಂದ್ರೆ ದೊಡ್ಡ ದೊಡ್ಡದು ಆಮೇಲೆ ಟಫ್ ಇರೋದು ಒಂಚೂರು ಮಾಡ್ಲಿಕ್ಕೆ ನಮಗೆ ಕಷ್ಟ ಆಗ್ತದ ಅಂತ ಅನ್ಕೊಂಡು ಹೇಳಿದ್ರೆ ಭಾಳ ಸರಳ. ಫಸ್ಟು ಸರಳ ಸರಳ ಹೇಳ್ತೀನಿ, ಆಮೇಲೆ ಟಫ್ ಆಗಿರೋದನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟ್ನೇದು ಯಾವುದು ಅಂತ ಅನ್ಕೊಂಡು ಹೇಳಿದ್ರೆ ದೀಪಾರ್ಚನೆ. ಏನಿದು ದೀಪಾರ್ಚನೆ ಅಂತ ಅನ್ಕೊಂಡು ಹೇಳಿದ್ರೆ, ದೇವರ ಮುಂದೆ ನಾವು ಪ್ರತಿನಿತ್ಯ ಅಂದರೆ ನಾಲ್ಕು ತಿಂಗಳು ಪ್ರತಿನಿತ್ಯ ನಾವು ಮಿಕ್ಕಿದ ಟೈಮ್ಗೂ ಹಚ್ತೀವಿ, ಇಲ್ಲ ಅಂತ ಅನ್ಕೊಂಡಲ್ಲ, ಬಟ್ ದೀಪದ ಬಗ್ಗೆ ಭಾಳ ಅದ. ಒಂದು ಜ್ಯೋತಿ ನಾವು ದೀಪ ಹಚ್ಚಿದ್ವಿ ಅಂತ ಅನ್ಕೊಂಡು ಹೇಳಿದ್ರ ಅದು ನಮಗೆ ಹತ್ತು ಕುತ್ತುಗಳನ್ನ ಪಾರು ಮಾಡ್ತದ ಅಂತ ಅನ್ಕೊಂಡು ಹೇಳ್ತಾರೆ. ಹಂಗಾಗಿ ದೀಪಾರ್ಚನೆ ಮಹತ್ವ ಭಾಳ ಅದ. ಚಾತುರ್ಮಾಸದಾಗ ನೀವು ನಾಲ್ಕು ತಿಂಗಳು ನಿಮ್ಗೆ ಎರಡು ಜೊತೆ ಆದ್ರೆ ಎರಡು ಜೊತೆ, ನಾಲ್ಕು ಜೊತೆ ಆದ್ರೆ ನಾಲ್ಕು ಜೊತೆ, ಇಲ್ಲ ಐದು ಜೊತೆ ಹಚ್ತೀನಿ, ಹತ್ತು ಜೊತೆ ಹಚ್ತೀನಿ, ಹನ್ನೊಂದು ಹನ್ನೊಂದು ಜೊತೆ ಹಚ್ತೀನಿ ಅಂತ ಅನ್ಕೊಂಡು ಹೇಳಿದ್ರೆ ಸೊ ಹಾಗೆ ನೀವು ಹೆಚ್ಚುತ್ತಾ ಹೋಗೋದು. ಇವತ್ತೆರಡು ಹಚ್ಚಿದ್ರೆ ನಾಳೆ ನಾಲ್ಕು, ಹಂಗೆ ಹೆಚ್ಚುತ್ತಾ ಹೋಗೋದು. ದೀಪಾರ್ಚನೆ ಪ್ರತಿನಿತ್ಯನೂ ಹಚ್ಕೊಂಡು ಹೋಗೋದು, ಒಂದಿನನೂ ಮಿಸ್ ಮಾಡಬಾರ್ದು. ಇದು ಎಲ್ಲರಿಗೂ ಆಗೇ ಆಗ್ತದೆ. ಬತ್ತಿ ಮಾಡಿಕೊಂಡು ನೀವು ಆರಾಮಾಗಿ ದೀಪವನ್ನು ಹಚ್ಬೋದು. ಆಮೇಲೆ ಎರಡನೇದೇನು ಅಂತ ಅನ್ಕೊಂಡು ಹೇಳಿದ್ರೆ ಪುರಾಣ ಶ್ರವಣ. ಏನಿದು ಪುರಾಣ ಶ್ರವಣ ಅಂತ ಅನ್ಕೊಂಡು ಹೇಳಿದ್ರೆ ಏನೂ ಇಲ್ಲ, ಪ್ರತಿನಿತ್ಯ ನೀವು ಏನು ಮಾಡ್ರಿ, ಒಂದು ಯಾವುದಾದ್ರೂ ಪ್ರವಚನ ಕೇಳಿ, ಪ್ರವಚನ ಕೇಳಿನೇ ನಾನು ಊಟ ಮಾಡ್ತೀನಿ ಅಂತ ಅನ್ಕೊಂಡು ಪ್ರತಿನಿತ್ಯ ನೀವು ಪ್ರವಚನ ಕೇಳೋದು ಅಂತ ಅನ್ಕೊಂಡು ಇಟ್ಕೊಳ್ಳೋದು ಪುರಾಣ ಶ್ರವಣ. ನಾಲ್ಕು ತಿಂಗಳೂ ಫಸ್ಟ್ ಪ್ರವಚನ ಕೇಳಿ ಆಮೇಲೆ ಊಟ ಮಾಡ್ತೀನಿ ಅನ್ನೋದು. ಸೊ ಇದು ಎರಡನೇದು ಪುರಾಣ ಶ್ರವಣ. ಮೂರನೇದು ಏನು ಅಂತ ಅನ್ಕೊಂಡು ಹೇಳಿದ್ರೆ ಪಾರಾಯಣ. ಯಾವ್ದಾರ ಪಾರಾಯಣ ಮಾಡ್ರಿ. ಯಾವುದು ಹೆಣ್ಮಕ್ಳು ಅಂದ್ರ ನರಸಿಂಹ ಸುಳಾದಿ, ದುರ್ಗಾ ಸುಳಾದಿ, ಲಕ್ಷ್ಮೀ ಶೋಭಾನೆ, ಹರಿಕಥಾಮೃತ ಸಾರ ಹಿಂಗ. ಅದೇ ಗಂಡ್ಮಕ್ಳು ಅಂದ್ರ ವಿಷ್ಣು ಸಹಸ್ರನಾಮ, ಆಮೇಲೆ ಪುರುಷ ಸೂಕ್ತ, ಹಿಂಗೆ ಅವರು ಯಾವುದೋ ಅವ್ರಿಗೆ ಬರ್ತದೋ ಅವರು. ಪ್ರತಿನಿತ್ಯನೂ ನಾವು ಪಾರಾಯಣ ಮಾಡಿನೇನೆ ಮುಂದಿನ ಕೆಲಸ ಮಾಡೋದು ಅಂತ ಅಂದ್ಕೊಂಡು ಇಟ್ಕೊಳ್ರಿ. ನಾಲ್ಕು ತಿಂಗಳು ಪ್ರತಿದಿನ ಪಾರಾಯಣ. ಯಾವುದು? ದೀಪಾರ್ಚನೆ, ಪುರಾಣ ಶ್ರವಣ, ಪಾರಾಯಣ. ಆಮೇಲೆ ಭಗವಂತನ ಧ್ಯಾನ ಮತ್ತು ನಾಮಸ್ಮರಣೆ. ಏನಿದು ಭಗವಂತನ ಜ್ಞಾನ ಮತ್ತು ನಾಮಸ್ಮರಣೆ ಅಂತ ಅನ್ಕೊಂಡು ಹೇಳಿದ್ರ ಬೆಳಗ್ಗೆಯಿಂದ ರಾತ್ರಿ ತನಕನೂ ನೀವು ಯಾವಾಗ ಫ್ರೀ ಆಗ್ತೀರಿ ಅಂದ್ರೆ ಕೆಲಸ ಮಾಡ್ಬೇಕಾದ್ರೂ ಹೇಳ್ಬೋದು. ಇವಾಗ ಹೆಣ್ಮಕ್ಳು ಅಡ್ಗೆ ಮಾಡ್ಬೇಕಾದ್ರೂ ದೇವರ ನಾಮಸ್ಮರಣೆ ಮಾಡ್ಕೊಂಡೇನೆ ಮಾಡ್ತಾರ ಒಂದಿಷ್ಟು ಜನ. ಸೊ ಹಂಗಾಗಿ ಹಂಗೂನು ಮಾಡ್ಬೋದು. ನಾವಿದು ಹೇಳೋದು ಹೆಂಗ ಅಂತ ಅನ್ಕೊಂಡು ಹೇಳಿದ್ರ ನಾಮಸ್ಮರಣೆ ಅಂದ್ರೆ ಇವಾಗ ಪ್ರತಿದಿನನೂ ನಾವು ಒಂದ್ ನಾಲ್ಕು ತಿಂಗಳೂನು ಒಂದಿನಾನು ಬಿಡ್ದೇನೆ ಆ ದೇವರ ಹೆಸರುಗಳನ್ನ ಹೇಳ್ತಾ ಹೋಗೋದು. ಕೇಶವ, ನಾರಾಯಣ, ಮಾಧವ, ಮಧುಸೂದನ, ಅದು ಬಿಟ್ಟು ಲಕ್ಷ್ಮೀನಾರಾಯಣ, ವೆಂಕಟೇಶ್ವರ, ನಿಮ್ ಕುಲದೇವರು, ಹಿಂಗೆ ಅದನ್ನ ಜಪ ಮಾಡ್ಕೊಂಡೇನೆ ಇರೋದು. ಅಂದ್ರೆ ಪದೇ ಪದೇ ಹೇಳ್ತಾನೇನೆ ಇರೋದು ರಾತ್ರಿ ಮಲಗೋವರೆಗೂ. ಬೆಳಗ್ಗೆ ಎದ್ದಾಗಿಂದ ಶುರು ಮಾಡಿದವರು ರಾತ್ರಿ ಮಲಗೋವರೆಗೂ ನಾವ್ ಏನ್ ಮಾಡ್ಬೇಕು, ದೇವರ ನಾಮಸ್ಮರಣೆಯನ್ನ ಮಾಡ್ಬೇಕು. ಆಮೇಲೆ ಐದನೇದ್ದು ನಿತ್ಯದಲ್ಲಿ ಭಜನೆ. ಏನಿದು ನಿತ್ಯದಲ್ಲಿ ಭಜನೆ? ನೀವು ಒಂದ್ ಹಾಡ ಹಾಕ್ತಿದ್ರ ಒಂದ್ ಹಾಡ ಹಾಡ್ರಿ, ಇಲ್ಲ ಎರಡ್ ಹಾಡ ಹಾಡ್ತೀನಿ ಅಂದ್ರ ಎರಡ್ ಹಾಡ ಹಾಡ್ರಿ, ಇಲ್ಲ ನಾವು ಫುಲ್ ಅಖಂಡ ಭಜನಿನೇ ಮಾಡ್ತೀವಿ ಅಂದ್ರೆ ಅದು ಭಾಳ ಅಂದ್ರೆ ಭಾಳನೇ ಒಳ್ಳೇದು. ಪ್ರತಿನಿತ್ಯನೂ ಭಜನೆ ಮಾಡ್ತೀವಿ ಅಂತ ಅನ್ಕೊಂಡು ಹೇಳಿದ್ರ ಬೆಳಗ್ಗೆ ಆದ್ರ ಬೆಳಗ್ಗೆ ಮಾಡ್ರಿ, ಸಾಯಂಕಾಲ ಆದ್ರೆ ಸಾಯಂಕಾಲ ಮಾಡ್ರಿ. ಸೊ ನಿಮ್ಗೆ ಯಾವ ಸಮಯ ಸೂಕ್ತ ಆಗ್ತದ ಆ ಸಮಯದಲ್ಲಿ ನೀವು ಏನ್ ಮಾಡೋದು, ಭಜನೆಯನ್ನ ಮಾಡೋದು. ಪ್ರತಿ ನಾಲ್ಕು ತಿಂಗಳೂ ಭಜನೆ ಮಾಡೋದು. ಆಮೇಲೆ ಆರನೇದು ಅರ್ಚನೆ ಮಾಡೋದು. ದೇವರಿಗೆ ಅರ್ಚನೆಯನ್ನ ಮಾಡೋದು. ಯಾವ್ದ್ರ ಅರ್ಚನೆ ಅಂತ ಅನ್ಕೊಂಡು ಹೇಳಿದ್ರ ಹೂವಿನ ಅರ್ಚನೆ ಆಗಿರ್ಲಿ ಅಥವಾ ತುಳಸಿ ಅರ್ಚನೆ ಆಗಿರ್ಲಿ, ಒಂದು ಲಕ್ಷ ಅರ್ಚನೆ ಅಂತ ಅನ್ಕೊಂಡು ಸಂಕಲ್ಪ ಮಾಡಿ ನೀವು ಹಿಡಿಬೋದು. ಒಂದು ಲಕ್ಷ ತುಳಸಿ ಅರ್ಚನೆ ಅಥವಾ ಒಂದು ಲಕ್ಷ ಹೂಗಳ ಅರ್ಚನೆ ಅಂತ ಅನ್ಕೊಂಡು ಮಾಡಿ ಹಿಡಿಬೋದು. ಸೊ ಅದನ್ನು ಬಹಳ ಸರಳದ. ಇನ್ನು ಏಳನೇದ್ದು ಅಭಿಷೇಕ. ಪೂಜೆ ಮಾಡ್ಬೇಕಾದ್ರೆ ನಾವು ಅಭಿಷೇಕ ಅಭಿಷೇಕ ಮಾಡ್ತೀವಲ್ಲ, ಅದು ಆಕಳ ಹಾಲಿಂದಾದ್ರೂ ಅಭಿಷೇಕ ಹಿಡೀರಿ, ಇಲ್ಲಾಂದ್ರೆ ಜೇನುತುಪ್ಪದ್ದಾದ್ರೂ ಅಭಿಷೇಕ ಹಿಡೀರಿ, ಅದೆರಡು ಬೇಡ ಅಂದ್ರೆ ಎಳನೀರಿನ ಅಭಿಷೇಕ ಹಿಡೀರಿ. ಸೊ ಪ್ರತಿನಿತ್ಯನೂ ನಾಲ್ಕು ತಿಂಗಳು ಅಭಿಷೇಕ ಮಾಡೋದು ಅಂತ ಅನ್ಕೊಂಡು ಅಭಿಷೇಕವನ್ನ ಹಿಡಿಬೋದು. ಇನ್ನು ಯಾವುದು ಎಂಟನೇದ್ದು ನೈವೇದ್ಯ. ಏನು ನೈವೇದ್ಯ? ಸಕ್ಕರೆ ನೈವೇದ್ಯ, ಬೆಲ್ಲ ನೈವೇದ್ಯ, ಅಥವಾ ದ್ರಾಕ್ಷಿ, ಉತ್ತತ್ತಿ, ಖರ್ಜೂರ, ಗೋಡಂಬಿ, ಹಿಂಗೆ ಪ್ರತಿನಿತ್ಯನೂ ಒಂದೊಂದು ಬೇರೆ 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 ದೇವರಿಗೆ ನಾವು ಏನ್ ಮಾಡ್ತಾ ಹೋಗೋದು, ನೈವೇದ್ಯವನ್ನ ಮಾಡ್ತಾ ಹೋಗೋದು ನಾಲ್ಕು ತಿಂಗಳು. ಇದನ್ನು ಬಹಳ ಸರಳದ. ಇನ್ನು ಒಂಬತ್ತನೇದ್ದು ಭಕ್ಷ್ಯ ನೈವೇದ್ಯ. ಏನಿದು ಭಕ್ಷ್ಯ ನೈವೇದ್ಯ ಅಂದ್ರೆ ಏನಂದ್ರ, ಸೊ ನಾವು ದಿನಾ ಒಂದೊಂದು ದೇವರಿಗೆ ಹೊಸ ಹೊಸ ಬಗೆಯ ಭಕ್ಷ್ಯವನ್ನ ನೈವೇದ್ಯ ಮಾಡೋದು. ಇವಾಗ ಯಾವ್ದಂದ್ರ ಹೋಳಿಗೆ, ಮಂಡಗಿ ಅಥವಾ ಪಾಯಸ, ಹೀಗೆ ಯಾವುದು ಒಂದಿನ ಬಿಟ್ಟು ಒಂದಿನ ನಾವು ದೇವರಿಗೆ ಭಕ್ಷ್ಯಗಳ ನೈವೇದ್ಯವನ್ನ ಮಾಡೋದು. ಇದನ್ನು ಬಹಳ ಸರಳದ, ನೋಡ್ರಿ ಯಾರ್ಯಾರಿಗೆ ಆಗ್ತದ ಅವ್ರು ಮಾಡ್ರಿ. ಹತ್ತನೇದ್ದು ದಾನ.
ದಾನದ ವಿಶೇಷ ಭಾಳ ಹೇಳ್ತಾರ, ಹಾಗಾಗಿ ದಾನ ಮಾಡೋದು. ಏನು ದಾನ? ಎಳ್ಳಿನ ದಾನ, ಇಲ್ಲ ಅಕ್ಕಿ ದಾನ, ಬೆಲ್ಲ, ತುಪ್ಪ, ಬಂಗಾರ, ಬೆಳ್ಳಿ, ಆಮೇಲೆ ದುಡ್ಡು ಕೊಡೋರು ದುಡ್ಡು ಕೊಡ್ತಾರ. ಈ ಮಠಗಳಿಗೆ ಇವಾಗ ನಡೆಸ್ತಾ ಇರ್ತಾರ. ಎಕ್ಸಾಂಪಲ್ ಒಂದು ಸ್ವಲ್ಪ ಯಾವ್ದಾದ್ರು ಮಠಗಳಿರ್ತಾವ, ಅಂಥವ್ರಿಗೆ ಏನಾಗ್ತದ, ಪಾಪ ಅವರೇ ಕೈಯಿಂದ ಹಾಕಿ ನಡೆಸ್ತಾ ಇರ್ತಾರ. ಬೇಡ ಅಂಥವ್ರಿಗೆ ನೀವು ಹೋಗಿ ಹಿಂಗ ಅಂತ ಅನ್ಕೊಂಡು ನೀವು ರೊಕ್ಕ ಕೊಟ್ರಿ ಅಂತ ಅನ್ಕೊಂಡಂದ್ರ ಸೊ ಅದು ಏನಾಗ್ತದ, ಅವರಿಗೆ ಹೆಲ್ಪ್ ಆದಂಗೆ ಆಗ್ತದ. ಜನಗಳು ಪಾಪ ಎಷ್ಟೋ ಜನ ಬ್ರಾಹ್ಮಣರು ಹೋಗ್ತಿರ್ತಾರಲ್ಲಿ, ಸೊ ಅವ್ರಿಗೆ ಅನುಕೂಲ ಆಗ್ತದೆ ಇವ್ರಿಗೆ ಮಾಡಿ ಹಾಕ್ಲಿಕ್ಕೆ. ಸೊ ನೀವು ದುಡ್ಡಿನ ರೂಪದಲ್ಲಿ ಕೊಡ್ತೀನಿ ಅಂದ್ರೆ ಮಠಗಳಿಗೆ ದುಡ್ಡನ್ನ ಕೊಡೋದು, ಇಲ್ಲ ಅಂದ್ರೆ ಸೀರೆ, ದೋತ್ರ, ಸೊ ಅದನ್ನು ನೀವು ದಾನ ಮಾಡ್ಬೋದು. ದಾನ ದಾನದಲ್ಲಿ ಇಷ್ಟದ, ಇದಕ್ಕಿಂತ ಇನ್ನೂ ಹೆಚ್ಚಿಗದ ಹೇಳ್ತೀನಿ ನಾನು ಮತ್ತೆ. ಆಮೇಲೆ ಹನ್ನೊಂದನೇದು ನಿತ್ಯದಲ್ಲಿ ದಕ್ಷಿಣೆ. ಏನಿದು ನಿತ್ಯದಲ್ಲಿ ದಕ್ಷಿಣೆ? ನಾವು ಊಟ ಮಾಡ್ಬೇಕಾದ್ರೆ ದಕ್ಷಿಣೆ ಕೊಡ್ತೀವಿ, ಅದು ನಿಮ್ಗೆಲ್ಲರಿಗೂ ಗೊತ್ತಿರೋದೇ ಅದ. ಸೊ ಏನ್ ಮಾಡ್ಬೇಕು ಚಾತುರ್ಮಾಸದ ನಾಲ್ಕು ತಿಂಗಳು ಏನ್ ಮಾಡ್ಬೇಕು ಅಂತ ಅನ್ಕೊಂಡು ಹೇಳಿದ್ರ, ಊಟಕ್ಕಿಂತ ಮುಂಚೆ ದಕ್ಷಿಣೆಯನ್ನ ನಾವು ಕೊಟ್ಟುಬಿಟ್ಟು, ಅಥವಾ ನಿಮ್ಗೆ ಆಗ್ತಿತ್ತು ಅಂದ್ರೆ ಮನೆಗೆ ಕರೆಸಿನೇ ಊಟಕ್ಕೆ ಹಾಕಿ ಕೊಡ್ರಿ, ಅಥವಾ ಇಲ್ಲ ನಮ್ಗೆ ಆಗಂಗಿಲ್ಲ ಅಂತ ಅನ್ಕೊಂಡು ಹೇಳಿದ್ರೆ ನೀವು ಫಸ್ಟು ಆಚಾರ ಹೆಸರಲ್ಲೇ ದಕ್ಷಿಣೆ ತೆಗೆದಿಡ್ರಿ. ಎಷ್ಟಾಗ್ತದ ಅಷ್ಟು, ಹತ್ತಾದ್ರೆ ಹತ್ತು, ಐವತ್ತಾದ್ರೆ ಐವತ್ತು, ನೂರಾದ್ರೆ ನೂರು, ಐನೂರಾದ್ರೆ ಐನೂರು, ಪ್ರತಿನಿತ್ಯನೂ ನೀವು ದಕ್ಷಿಣೆಯನ್ನ ತೆಗೆದಿಟ್ಟು ನೀವು ಊಟ ಮಾಡೋದು. ಸೊ ಅದನ್ನು ಹಿಡಿಬೋದು, ಇದನ್ನು ಬಹಳ ಸರಳ ಅದ, ಸೊ ಇದನ್ನು ಹಿಡಿಬೋದು. ಆಮೇಲೆ ಹನ್ನೆರಡನೇದು ಏನಂದ್ರೆ ಉಪವಾಸ, ಒಂದ್ ಹೊತ್ತು ಊಟ ಮಾಡೋದು. ಚಾತುರ್ಮಾಸ್ಯದ ನಾಲ್ಕು ತಿಂಗಳಲ್ಲೂ ಪ್ರತಿದಿನ ಒಂದ್ ಹೊತ್ತು ಊಟ ಮಾಡೋದು, ಮಿಕ್ಕಿರೋದೆಲ್ಲ ಉಪವಾಸ ಇರೋದು, ಅದನ್ನ ನೀವು ಹಿಡಿಬೋದು. ಹದಿಮೂರನೇದ್ದು ನಿತ್ಯ ಪ್ರದಕ್ಷಿಣೆ. ನಿಮಗೆ ಎಷ್ಟಾಗ್ತದ ಅಷ್ಟು, ನಾನು ಇಷ್ಟೇ ಅಂತ ಅನ್ಕೊಂಡು ಹೇಳಲ್ಲ, ಅದರ ಸಂಖ್ಯೆ ಅದ. ಹನ್ನೊಂದಾದ್ರೆ ಹನ್ನೊಂದು, ಇಪ್ಪತ್ತೇಳಾದ್ರೆ ಇಪ್ಪತ್ತೇಳು, ನಲವತ್ತೆಂಟಾದ್ರೆ ನಲವತ್ತೆಂಟು, ನೂರ ಎಂಟಾದ್ರೆ ನೂರ ಎಂಟು, ಸಾವಿರದ ಎಂಟಾದ್ರೆ ಸಾವಿರದ ಎಂಟು, ಹೀಗೆ ನಿತ್ಯದಲ್ಲಿ ಪ್ರದಕ್ಷಿಣೆ. ಲಕ್ಷ ಪ್ರದಕ್ಷಿಣೆನೂ ಹಿಡಿಬೋದು. ನಾನು ಹೋದ್ ಸತಿ ಲಕ್ಷ ಪ್ರದಕ್ಷಿಣೆ ಹಿಡಿದಿದ್ದೆ, ಅದು ಕೌಂಟ್ ಹೆಂಗ್ ಬರ್ತದ ಅಂತ ಅನ್ಕೊಂಡು ಹೇಳಿದ್ರೆ ಒಂಬೈನೂರ ನಲವತ್ತೆಂಟು ಒಂದು ದಿನಕ್ಕೆ ಹಾಕ್ಬೇಕು. ಒಂಬೈನೂರ ನಲವತ್ತೆಂಟು ಒಂದ್ ದಿನಕ್ಕೆ ಹಾಕಿದ್ರೆ ನಾವು ಸೊ ನಾಲ್ಕು ತಿಂಗಳಿಗೆ ಅದು ಎಷ್ಟಾಗ್ತದ ಅಂತ ಅನ್ಕೊಂಡು ಹೇಳಿದ್ರೆ ಒಂದು ಲಕ್ಷ ಆಗ್ತದ. ಸೊ ಆ ಥರ ನಾನು ಕೌಂಟ್ ಮಾಡಿಕೊಂಡು ಕೌಂಟಿಂಗ್ ಮಿಷನ್ ಇಟ್ಕೊಂಡು ನಾನು ಪ್ರದಕ್ಷಿಣೆನ ಹಾಕಿದ್ದೆ. ತುಳಸಿ ಕಟ್ಟಿ, ಆಮೇಲೆ ದೇವ್ರ ಫೋಟೋ, ಅದು ಗೆಜ್ಜೆ ವಸ್ತ್ರ ಅದೆಲ್ಲ ಏರಿಸ್ಬಿಟ್ಟು, ಹೂವು ಅದೆಲ್ಲ ಏರಿಸಿ, ರಂಗೋಲಿ ಅದೆಲ್ಲ ಹಾಕೊಂಡ್ಬಿಟ್ಟು ಆಮೇಲೆ ಪ್ರದಕ್ಷಿಣೆ ನಿಂದಿರ್ತಿದ್ದೆ. ಎರಡು ತಾಸು ಬೇಕು ಅದಕ್ಕೆ. ಸೊ ಯಾವ್ದಕ್ಕ ಪ್ರದಕ್ಷಿಣೆಗೆ ಎರಡು ತಾಸು. ಅಷ್ಟಾಗ್ಲಿಲ್ಲ ಅಪ್ಪ, ಇಲ್ಲ ಒಂದ್ ಲಕ್ಷ ಹಾಕ್ಲಿಕ್ಕೆ ಆಗಂಗಿಲ್ಲ ಅಂದ್ರೆ ಹನ್ನೊಂದಾದ್ರೂ ಹಾಕ್ರಿ.
ಹಾಕೋರು ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿರೋರು, ವಯಸ್ಸಿರೋರು, ವಯಸ್ಸಿದ್ದವ್ರಿಗೆ ಹನ್ನೊಂದು, ಅಥವಾ ಭಾಳ ಸಣ್ಣ ಸಣ್ಣವ್ರು ಇದ್ದೀವಿ ಅಂದ್ರೆ ನೂರ ಎಂಟು. ನೋಡ್ರಿ, ನಿಮ್ಮ ಯಥಾನುಶಕ್ತಿ ನಲವತ್ತೆಂಟಾದ್ರೆ ನಲವತ್ತೆಂಟು, ನೂರ ಎಂಟಾದ್ರೆ ನೂರ ಎಂಟು, ಹಿಂಗೆ ಪ್ರದಕ್ಷಿಣೆಯನ್ನ ಹಾಕ್ರಿ. ಇನ್ನು ಹದಿನಾಲ್ಕನೇದು ಗೋಪದ್ಮ ರಂಗೋಲಿ. ಗೋಪದ್ಮ ರಂಗೋಲಿನ ನೀವು ಕೇಳಿದ್ರೆ ಹೇಳ್ತಾರ, ಎಲ್ಲರಿಗೂ ಗೊತ್ತಿರ್ತದ ಗೋಪದ್ಮ ರಂಗೋಲಿ ಹೆಂಗ್ ಹಾಕ್ಬೇಕು ಅನ್ಕೊಂಡು. ಸೊ ಗೋಪದ್ಮ ರಂಗೋಲಿ ಗೊತ್ತಿಲ್ಲದೆ ಇರೋರು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡ್ರಿ. ಸೊ ನಾನು ಅದರ ವಿಡಿಯೋನ ಹಾಕೀನಿ, ಗೋಪದ್ಮ ರಂಗೋಲಿನ ಯಾವ ಥರ ಹಾಕಬೇಕು ಅಂತ ಅನ್ಕೊಂಡು. ಸೊ ಅದನ್ನು ಚೆಕ್ ಮಾಡಿಕೊಂಡು ನೀವು ಹಾಕ್ಬೋದು. ಇನ್ನು ಒಂದು ಲಕ್ಷ ಪದ್ಮ ರಂಗೋಲಿ. ಏನಿದು ಒಂದು ಲಕ್ಷ ಪದ್ಮ ರಂಗೋಲಿ? ಪದ್ಮವನ್ನ ನಾವು ಒಂದು ಲಕ್ಷ ಹಾಕಬೇಕು. ಅದು ಕೌಂಟು ಸೇಮ್ ಹಂಗೆ ಬರ್ತದೆ, ಒಂಬೈನೂರ ನಲವತ್ತೆಂಟು. ದಿನಕ್ಕೆ ಒಂಬೈನೂರ ನಲವತ್ತೆಂಟು ಅಥವಾ ನಾವಿಲ್ಲ ಫುಲ್ ಸಾವಿರ ಸಾವಿರ ಹಾಕ್ತೀವಿ ಅಂದ್ರೂ ಪರವಾಗಿಲ್ಲ. ದಿನಕ್ಕೆ ಸಾವಿರ ಎಷ್ಟು ಹಾಕ್ಬೇಕು? ದಿನಕ್ಕೆ ಸಾವಿರ ಗೋ ಪದ್ಮವನ್ನ ಹಾಕೋದು. ಅದನ್ನ ಹಾಕ್ಬಿಟ್ಟು ಕೊನೆಗೆ ಏನ್ ಮಾಡ್ಬೇಕು ಅಂದ್ರೆ ಒಂದು ಬಂಗಾರದ ಹೂವನ್ನ ಮಾಡಿ ದಾನವನ್ನಾಗಿ ಕೊಡಬೇಕು. ಆಮೇಲೆ ಒಂದು ಲಕ್ಷ ರಾಮ ರಾಮಕೃಷ್ಣ ಮಂತ್ರ ಜಪ. ಏನಿದು ಒಂದು ಲಕ್ಷ ರಾಮಕೃಷ್ಣ ಮಂತ್ರ ಜಪ? ಏನಿಲ್ಲ, ಎರಡು ತಾಸು ಕೂತ್ಕೊಳ್ರಿ. ಅಥವಾ ಬೇಡ ಅಂತಂದ್ರೆ ಜಪ ಮಾಡೋದೇನು, ಈ ತರ ಒಂದು ಕೌಂಟಿಂಗ್ ಮಿಷನ್ ಸಿಗ್ತದ. ಸೊ ಈ ತರ ನೀವು ಕೌಂಟಿಂಗ್ ಮಿಷನ್ ಇಟ್ಕೊಂಡ್ರಿ ಅಂದ್ರೆ ಜಪ ಮಾಡ್ಲಿಕ್ಕೆ ನಿಮಗ್ ಬಹಳನೇ ಈಸಿ ಆಗ್ತದ. ಆ ಇದು ಹೆಂಗಂದ್ರ ಈ ಚಿಕ್ಕ ಬಟನು ಒತ್ತಬೇಕು ಫಸ್ಟು. ಇಲ್ಲಿ ನಿಮ್ಗೆ ಜೀರೋ ಕಾಣಿಸ್ಲಿಕತ್ತದ. ಸೊ ಇದನ್ನ ನೀವ್ ಹಿಂಗ ಕೌಂಟ್ ಮಾಡ್ಕೊಂಡು ಹೋಗೋದು ಭಾಳ ಅಂದ್ರೆ ಭಾಳ ಸರಳ ಆಗ್ತದ. ಆಮೇಲೆ ನಿಮ್ಗ ಆ ಏನಿದು ಕೌಂಟಿಂಗು ಮಾಡ್ಲಿಕ್ಕೂ ಈಸಿ ಆಗ್ತದೆ. ಇವಾಗ ನಾವು ಬಳಿಯಿಂದ ಕೌಂಟ್ ಮಾಡ್ತೀವಿ ಅಂದ್ರೆ ನಾವು ಅಷ್ಟಷ್ಟು ಬಳಿ ಹಾಕೊಂಡಿರಂಗಿಲ್ಲ, ಒಂದ್ ಈ ಕಡೆ ಆರು ಈ ಕಡೆ ಆರು ಅಥವಾ ಈ ಕಡೆ ಹನ್ನೆರಡು ಈ ಕಡೆ ಹನ್ನೆರಡು ಹಾಕೊಂಡಿರ್ತೀವಿ. ಸೊ ಅದು ಲೆಕ್ಕ ಮಾಡ್ಲಿಕ್ಕೆ ಸರಿ ಬರಂಗಿಲ್ಲ ಅಂತ ಅನ್ಕೊಂಡು ಈ ತರ ಒಂದು ಕೌಂಟಿಂಗ್ ಮಿಷನ್ ಸಿಗ್ತದ. ಭಾಳ ಅಂದ್ರೆ ಭಾಳ ಕಡಿಮೆ ಅದ. ಸೊ ಇದನ್ನ ತಗೊಂಡು ನೀವು ಪ್ರತಿನಿತ್ಯನೂ ರಾಮಕೃಷ್ಣ ಜಪವನ್ನ ಮಾಡೋದು. ಆಮೇಲೆ ಕೃಷ್ಣ ಮಂತ್ರದ ಜಪ, ಯಾರ್ಯಾರು ಗುರುಮಂತ್ರ ತಗೊಂಡಿರ್ತೀರಿ ಅವರು ಕೃಷ್ಣ ಮಂತ್ರದ ಜಪ ಮಾಡ್ರಿ. ಒಂದು ಲಕ್ಷ ಕೃಷ್ಣ ಮಂತ್ರ ಮಂತ್ರ ಜಪ ಮಾಡ್ತೀನಿ ಅಂತ ಅನ್ಕೊಂಡು. ಸೊ ಅದನ್ನು ಭಾಳ ಚಲೋ. ಮಾಡದೇ ಇರೋರಿಗೆ, ಆ ಅಂದ್ರೆ ಗುರುಮಂತ್ರ ತಗೊಳ್ದೇ ಇರೋರಿಗೆ ಮಂತ್ರ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಂಗಾಗಿ ಅವ್ರು ಗುರುಪದೇಶ ತಗೊಂಡೇನೆ ಆ ಮಂತ್ರವನ್ನ ಮಾಡ್ಬೇಕಾಗ್ತದ. ಇಷ್ಟನ್ನ ನಾನು ಈ ಒಂದನೇ ವಿಡಿಯೋದಲ್ಲಿ ಹೇಳ್ಕೊಟ್ಟೀನಿ. ಇನ್ನ ಮುಂದಿನ ಇನ್ನ ಮುಂದಿಂದು ದಾನಗಳನ್ನ ಅಥವಾ ವ್ರತಗಳನ್ನ ನಾನು ನನ್ನ ಮುಂದೆ ಬರೋ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ಮುಂದಿನ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.